ಯೋಜನೆಗೆ ಸಾಕು, ಇನ್ನು ಜೀವನಕ್ಕೆ ನೀಡಿ. ವಿವಿಧ ಯೋಜನೆಗೆ ಅರವತ್ನಾಲ್ಕು ಸಾವಿರ ಹೇಕ್ಟರ್ ಅರಣ್ಯ ಭೂಮಿ, ಎಂಬತ್ತು ಸಾವಿರ ಅರಣ್ಯ ಕುಟುಂಬಕ್ಕೆ ಕೇವಲ ಹತ್ತೊಂಬತ್ತು ಸಾವಿರ ಹೇಕ್ಟರ್ ಭೂಮಿ ನೀಡಲು ಮೀನಾಮೇಷ ಎಣಿಸುತ್ತಿರುವ ಸರ್ಕಾರ. Ravindra Naik. ಸ್ವಾತಂತ್ರ್ಯ ನಂತರದ ದಿನದಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿನ ಅರವತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೈದು ಹೆಕ್ಟೇರ್ ಅರಣ್ಯ ಪ್ರದೇಶವನ್ನು ಯೋಜನೆ ಮತ್ತು ಮೂಲಭೂತ ಸೌಕರ್ಯಗಳಿಗೆ ಸರ್ಕಾರವು ಅರಣ್ಯೇತರ ಚಟುವಟಿಕೆಗಳಿಗೆ ಇಂದಿನವರೆಗೆ ಬಿಡುಗಡೆಗೊಳಿಸಿದ್ದಿರುತ್ತದೆ. ಆದರೆ ಸ್ವಾತಂತ್ರ್ಯ ದೊರಕಿದ ನಂತರ ಜಿಲ್ಲೆಯ ಅರಣ್ಯ ಪ್ರದೇಶದಲ್ಲಿ ವಾಸ್ತವ್ಯ ಮತ್ತು ಜೀವನಕ್ಕಾಗಿ ಎಂಬತ್ತು ಸಾವಿರ ಅರಣ್ಯವಾಸಿಗಳು ಸುಮಾರು ಹತ್ತೊಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶ ಸಾಗುವಳಿ ಮಾಡುತ್ತಿರುವ ಅರಣ್ಯ ಭೂಮಿಯನ್ನು ಅರಣ್ಯವಾಸಿಗಳಿಗೆ ಹಸ್ತಾಂತರಿಸಲು ಸರ್ಕಾರ ಮೀನಾಮೇಷ ಮಾಡುತ್ತಿರುವುದು ವಿಷಾದಕರವೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷರಾದಂತಹ ರವೀಂದ್ರ ನಾಯ್ಕ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅವರು ಇಂದು ಸ್ವಾತಂತ್ರ್ಯ ನಂತರ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಯೋಜನೆ ಮತ್ತು ಮೂಲಭೂತ ಸೌಕರ್ಯಗಳಿಗೆ ಅರಣ್ಯ ಭೂಮಿಯನ್ನು ಅರಣ್ಯೇತರ ಚಟುವಟಿಕೆಯ ಯಾದಿಯನ್ನ ಬಿಡುಗಡೆಗೊಳಿಸುತ್ತಾ ಮೇಲಿನಂತೆ ಹೇಳಿದರು. ಉತ್ತರ ಕನ್ನಡ ಜಿಲ್ಲೆಯ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಅರಣ್ಯ ಪ್ರಮಾಣ ಶೇಕಡ ಎಪ್ಪತ್ತೆರಡು ಪಾಯಿಂಟ್ ಇಪ್ಪತ್ತಾರು ಇರುವುದು ಸರ್ಕಾರದ ತಪ್ಪಾದ ನೀತಿಯಿಂದ ಎರಡು ಸಾವಿರದ ಹದಿಮೂರರಲ್ಲಿ ಜಿಲ್ಲೆಯ ಅರಣ್ಯ ಪ್ರಮಾಣ ಶೇಕಡ ಐವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತರಷ್ಟು ಕಡಿಮೆಯಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ಮೂರರಿಂದ ಎರಡು ಸಾವಿರದ ಹದಿಮೂರರ ಅಂತರದ ನಲವತ್ತು ವರ್ಷದಲ್ಲಿ ಶೇಕಡ ಹನ್ನೆರಡು ಪಾಯಿಂಟ್ ಐವತ್ತೈದರಷ್ಟು ಜಿಲ್ಲೆಯ ಅರಣ್ಯ ಪ್ರಮಾಣ ಕಡಿಮೆಗೆ ಅಭಿವೃದ್ಧಿ ಯೋಜನೆಗೆ ಧಾರಾಳವಾಗಿ ಸರ್ಕಾರವು ಅರಣ್ಯ ಭೂಮಿ ನೀಡಿರುವುದೇ ಕಾರಣವಾಗಿದೆ ವಿನಃ ಅರಣ್ಯವಾಸಿಗಳು ಅತಿಕ್ರಮಿಸಿರುವುದು ಕಾರಣವಲ್ಲ ಎಂದು ಅವರು ಪ್ರತಿಪಾದಿಸಿದರು. ಮುಂಡಗೋಡ ತಾಲೂಕಿನಲ್ಲಿ ಒಂದು ಸಾವಿರದ ಆರುನೂರು ಹೆಕ್ಟೇರ್ ಭೂಮಿಯನ್ನು ಟಿಬೇಟಿಯನ್ ಕಾಲೋನಿಗೆ ನೀಡುವ ಸರ್ಕಾರ ಜಿಲ್ಲೆಯ ಎಂಬತ್ತು ಸಾವಿರ ಅರಣ್ಯವಾಸಿ ಕುಟುಂಬಗಳಿಗೆ ಹತ್ತೊಂಬತ್ತು ಸಾವಿರ ಹೆಕ್ಟೇರ್ ಭೂಮಿ ನೀಡಲು ಹಿಂದೇಟು ಹಾಕುವುದು ಖೇದಕರ ಎಂದು ಅವರು ಹೇಳುತ್ತಾ, ಯೋಜನೆಗೆ ಸಾಕು, ಇನ್ನೂ ಜೀವಕ್ಕೆ ನೀಡಿ ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಕ್ಕ ನಂತರ ಹಲವಾರು ಬೃಹತ್ ಯೋಜನೆ ಜಾರಿಗೆ ಬಂದಿರುವುದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ಅಂದು ಸ್ವತಂತ್ರ ಸಿಕ್ಕಂಥ ಸಂದರ್ಭದಲ್ಲಿ ಶೇಕಡ ಎಂಬತ್ತರಷ್ಟು ಅಂತ ಅರಣ್ಯ ಪ್ರದೇಶದಲ್ಲಿ ಸ್ವತಂತ್ರದ ನಂತರದಿಂದ ಇವತ್ತಿನವರೆಗೆ ಸುಮಾರು ಅರವತ್ತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೈದು ಹೆಕ್ಟೇರ್ ಪ್ರದೇಶವನ್ನು ಬೃಹತ್ ಯೋಜನೆಗಳಿಗೆ ಇವತ್ತು ಅರಣ್ಯವನ್ನು ಅರಣ್ಯೇತರ ಚಟುವಟಿಕೆಗೆ ಅವಕಾಶ ಮಾಡಿಕೊಟ್ಟಿದೆ. ಅದರಂತೆ ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರ ಇವತ್ತಿನವರೆಗೆ ಸುಮಾರು ಎಂಬತ್ತು ಸಾವಿರ ಅರಣ್ಯವಾಸಿ ಕುಟುಂಬಗಳು ಈ ಜಿಲ್ಲೆಯಲ್ಲಿ ಅರಣ್ಯದಲ್ಲಿ ವಾಸ್ತವ್ಯ ಮತ್ತು ಸಾಗುವಳಿಯನ್ನು ಮಾಡ್ತಾ ಇದ್ದಾರೆ. ಆ ಸಾಗುವಳಿ ಮಾಡ್ತಿರುವಂಥದ್ದು ಎಂಬತ್ತು ಸಾವಿರ ಕುಟುಂಬಗಳು ಅತಿಕ್ರಮಿಸಿರುವಂಥ ಕ್ಷೇತ್ರ ಕೇವಲ ಹತ್ತೊಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶ. ಇವತ್ತು ಅಂಕೆ ಸಂಖ್ಯೆಯನ್ನು ಬಿಡುಗಡೆ ಮಾಡಿದಾಗ ಆಶ್ಚರ್ಯ ಮತ್ತು ಆಘಾತವಾದರೂ ತಪ್ಪಿಲ್ಲ. ಇವತ್ತು ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತೆರಡು ಬಿಂದು ಇಪ್ಪತ್ತಾರರಷ್ಟು ಶೇಕಡ ಅರಣ್ಯ ಪ್ರದೇಶಗಳಿತ್ತು. ಎಪ್ಪತ್ತೆರಡು ಬಿಂದು ಇಪ್ಪತ್ತಾರರಷ್ಟು ಇರುವಂಥ ಅರಣ್ಯ ಪ್ರದೇಶ ನಲವತ್ತು ವರ್ಷಗಳ ನಂತರ ಎರಡು ಸಾವಿರದ ಹದಿಮೂರರಲ್ಲಿ ಜಿಲ್ಲೆಯ ಅರಣ್ಯ ಪ್ರಮಾಣ ಕೇವಲ ಐವತ್ತೊಂಬತ್ತು ಬಿಂದು ಎಪ್ಪತ್ತರಷ್ಟು ಶೇಕಡಕ್ಕೆ ಇಳಿದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಯೋಜನೆಗಳಿಗೆ ಎಸ್, ಅರಣ್ಯವಾಸಿಗಳಿಗೆ ನೋ. ರಾಷ್ಟ್ರೀಯ ಯೋಜನೆಗಳಿಗೆ ಧಾರಾಳವಾಗಿ ಅರಣ್ಯ ಭೂಮಿ ನೀಡುವ ಸರ್ಕಾರ ಜೀವನಕ್ಕಾಗಿ, ಬದುಕಿಗಾಗಿ ಅರಣ್ಯವಾಸಿಗಳಿಗೆ ಅರಣ್ಯ ಭೂಮಿ ನೀಡಲು ಇನ್ಕಾರ ಮಾಡುತ್ತಿರುವುದು ವಿಷಾದಕರ. ಜಿಲ್ಲೆಗೆ ಬೇಡವಾದ ಹಾಗೂ ಪರಿಸರ ವಿರೋಧಿ ಯೋಜನೆಗೆ ಜನರು ಪ್ರತಿಭಟಿಸಿದಾಗಲೂ ಅರಣ್ಯ ಭೂಮಿ ನೀಡುವ ಸರ್ಕಾರದ ನೀತಿ ಖಂಡನಾರ್ಹ. ಆದರೆ ಜೀವನಕ್ಕಾಗಿ ಭೂಮಿ ಹಕ್ಕು ಬೇಕು ಎಂದು ಹೋರಾಡುವ ಅರಣ್ಯವಾಸಿಗಳನ್ನು ಅನಧಿಕೃತ ಒತ್ತುದಾರರೆಂದು ಘೋಷಿಸಿ ಒಕ್ಕಲೆಬ್ಬಿಸುವ ಸರ್ಕಾರದ ನೀತಿ ಆಕ್ಷೇಪಣಾರ್ಹ ಎಂದು ಅವರು ಹೇಳಿದರು.
ಎರಡು ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ಎರಡು ಸಾವಿರದ ಹದಿಮೂರವರೆಗೆ ನಲವತ್ತು ವರ್ಷದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅರಣ್ಯ ಪ್ರಮಾಣ ಕುಸಿತ ಶೇಕಡ ಶೇಕಡ ಹನ್ನೆರಡು ಬಿಂದು ಐವತ್ತರಷ್ಟು ಆಗಿದೆ ಅಂತ ಹೇಳಿಕೆ ಅತ್ಯಂತ ವಿಷಾದಗಳಾಗ್ತಾ ಇದೆ. ಅರಣ್ಯವಾಸಿಗಳು ಅರಣ್ಯದಲ್ಲಿ ಅತಿಕ್ರಮಣಿಸಿರುವುದರಿಂದ ಅರಣ್ಯ ಪ್ರಮಾಣ ಕಡಿಮೆಯಾದದ್ದಲ್ಲ. ರಾಜ್ಯ ಮತ್ತು ಕೇಂದ್ರ ಸರ್ಕಾರವು ಬೃಹತ್ ಯೋಜನೆಗೆ, ಅರಣ್ಯೇತರ ಚಟುವಟಿಕೆಗೆ ಈ ಒಂದು ಅರಣ್ಯವನ್ನು ಬಿಡುಗಡೆ ಮಾಡಿರುವುದು, ಕೊಟ್ಟಿರುವುದೇ ಇದಕ್ಕೆ ಮೂಲಭೂತ ಕಾರಣವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಐದು ಹೈಡ್ರೋ ಪ್ರಾಜೆಕ್ಟ್, ಕೈಗಾ, ಅಣುಸ್ಥಾವರ, ನೇವಾಲ್, ಕೊಂಕಣ್ ರೈಲ್ವೆ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳಿಗೆ, ಹುಬ್ಬಳ್ಳಿ ಮತ್ತು ಕಾರವಾರ ರೈಲ್ವೆಗಳಿಗೆ, ಇನ್ನಿತರ ಎಲ್ಲ ಯೋಜನೆಗಳಿಗೂ ಸಹಿತ ಧಾರಾಳವಾಗಿ ಸರ್ಕಾರ ಇವತ್ತು ಅರಣ್ಯ ಭೂಮಿಯನ್ನು ಹಸ್ತಾಂತರ ಮಾಡ್ತದೆ. ಆದರೆ ವಾಸ್ತವಕ್ಕಾಗಿ ಸಾಗುವಳಿಗಿರುವಂಥ ಅರಣ್ಯವಾಸಿಗಳಿಗೆ ಜೀವನಕ್ಕಾಗಿ ಅರಣ್ಯ ಭೂಮಿಯನ್ನು ಹಸ್ತಾಂತರ ಮಾಡಲಿಕ್ಕೆ ಆಗ್ತಾ ಇಲ್ಲ ಹೇಳೋದು ಅತ್ಯಂತ ಖೇದಕರ ಅಂತ ಹೇಳೋದು ತಪ್ಪಾಗಲಿಕ್ಕಿಲ್ಲ. ಟಿಬೇಟಿಂದ ಬಂದಂಥ ಟಿಬೇಟಿನರಿಗೆ ಸುಮಾರು ಒಂದು ಸಾವಿರದ ಆರುನೂರು ಹೆಕ್ಟೇರ್ ಪ್ರದೇಶವನ್ನು ಜೀವನಕ್ಕಾಗಿ, ಕೃಷಿಗಾಗಿ ಭೂಮಿಯನ್ನು ವರ್ಗೀಕರಣ ಮಾಡಿದೆ. ಎಂಬತ್ತು ಸಾವಿರ ಕುಟುಂಬಗಳು ಈ ಜಿಲ್ಲೆಯಲ್ಲಿ ವಾಸ್ತವ್ಯ ಮಾಡಿ ಸಾಗುವಳಿ ಮಾಡಿ ಇಲ್ಲಿಯ ಪ್ರಜೆಗಳಾಗಿದ್ದವರಿಗೆ ಬೇಕಾಗಿರುವುದು ಕೇವಲ ಕೇವಲ ಹತ್ತೊಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶ.
ಜಿಲ್ಲೆಯಲ್ಲಿ ವಿವಿಧ ಯೋಜನೆಗಳಿಗೆ ಅರಣ್ಯ ಭೂಮಿ, ರಾಷ್ಟ್ರೀಯ ಐದು ಜಲ ವಿದ್ಯುತ್ ಯೋಜನೆ ಹಾಗೂ ಮೂಲಭೂತ ಸೌಲಭ್ಯಕ್ಕಾಗಿ ಕಾಳಿ ಹೈಡ್ರೋ ಪ್ರಾಜೆಕ್ಟ್ಗೆ ಹದಿನೈದು ಸಾವಿರದ ಎರಡುನೂರ ಐದು ಪಾಯಿಂಟ್ ಮುನ್ನೂರ ಅರವತ್ತೈದು ಹೆಕ್ಟರ್, ಶರಾವತಿ ಟಲಸೆರ್ಗೆ ಏಳ್ನೂರು ಹೆಕ್ಟರ್, ಕೈಗಾ ಅಣುಸ್ಥಾವರಕ್ಕೆ ಏಳ್ನೂರ ಮೂವತ್ತೆರಡು ಹೆಕ್ಟರ್, ನೌಕಾನೆಲೆಗೆ ಎರಡು ಸಾವಿರದ ಎರಡುನೂರ ಐವತ್ತೊಂಬತ್ತು ಹೆಕ್ಟರ್, ಕೊಂಕಣ ರೈಲ್ವೆ ಎರಡುನೂರ ಎಪ್ಪತ್ತೆರಡು ಪಾಯಿಂಟ್ ನೂರ ನಲವತ್ತು ಹೆಕ್ಟರ್, ಹುಬ್ಬಳ್ಳಿ ಅಂಕೋಲಾ ರೈಲ್ವೆ ಯೋಜನೆಗೆ ಪರಿಸರ ಸೂಕ್ಷ್ಮ ಪ್ರದೇಶ ಹೊರತಾಗಿ ಆರುನೂರರಿಂದ ಏಳುನೂರ ಎಪ್ಪತ್ತು ಹೆಕ್ಟರ್, ನಿಯೋಜಿತ ಶರಾವತಿ ಪಂಪ್ಡ್ ಸ್ಟೋರೇಜ್ಗೆ ನೂರ ತೊಂಬತ್ಮೂರು ಪಾಯಿಂಟ್ ಮೂವತ್ನಾಲ್ಕು ಹೆಕ್ಟರ್, ಅಂಕೋಲಾ ಹುಬ್ಬಳ್ಳಿ ರಸ್ತೆ ಅಗಲೀಕರಣಕ್ಕೆ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕುನೂರ ಮೂವತ್ತೊಂದು ಹೆಕ್ಟರ್, ಕಾಳಿ ಮತ್ತು ಕೈಗಾ ಪುನರ್ವಸತಿ ಯೋಜನೆಗೆ ಮುನ್ನೂರ ಹದಿನಾರು ಪಾಯಿಂಟ್ ನಾಲ್ಕುನೂರ ಹತ್ತು ಹೆಕ್ಟರ್, ಕೈಗಾ ನಾಲ್ಕುನೂರು ಕೆಪಿಡಿಸಿ ಪರ್ಯಾಯ ವಿದ್ಯುತ್ ಪ್ರಸರಣ ಮಾರ್ಗ ನಿರ್ಮಾಣಕ್ಕಾಗಿ ಮುನ್ನೂರ ಮೂವತ್ತು ಹೆಕ್ಟರ್, ಎನ್ಎಚ್ ಅರವತ್ತಾರು ಅಗಲೀಕರಣ ಎರಡು ಸಾವಿರದ ಹದಿಮೂರರ ನಂತರ ನೂರ ಐವತ್ತೊಂಬತ್ತು ಪಾಯಿಂಟ್ ಎಂಬತ್ತು ಹೆಕ್ಟರ್, ನೌಕಾನೆಲೆ ಮೊದಲು ಮತ್ತು ಎರಡನೇ ಹಂತದ ಅಂದಾಜು ಐದು ಸಾವಿರದ ಆರುನೂರ ಎಂಬತ್ನಾಲ್ಕು ಹೆಕ್ಟರ್, ಸಿವಿಲ್ ಏರ್ಪೋರ್ಟ್, ಬೇಡ್ತಿ ಏತ ನೀರಾವರಿ ಮುಂತಾದ ರಾಷ್ಟ್ರೀಯ ಯೋಜನೆ ಮತ್ತು ಮೂಲಭೂತ ಸೌಕರ್ಯಕ್ಕಾಗಿ ಸುಮಾರು ಅರವತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೈದು ಹೆಕ್ಟರ್ ಪ್ರದೇಶ ಅರಣ್ಯ ಭೂಮಿ ಬಿಡುಗಡೆಗೊಳಿಸಿರುವುದು ದಾಖಲೆಗಳಲ್ಲಿ ಕಂಡುಬರುತ್ತದೆ ಎಂದು ಅವರು ತಿಳಿಸಿದರು.
ಒಂದು ಎಕರೆಕ್ಕಿಂತ ಕಡಿಮೆ ಇರುವಂಥ ಅತಿಕ್ರಮಿಸಿರುವಂಥ ಈ ಜಿಲ್ಲೆಯಲ್ಲಿ ಕೇವಲ ಐವತ್ತ್ಮೂರು ಸಾವಿರದ ಐದು ಕುಟುಂಬಗಳು ಒಂದು ಎಕರೆಗಿಂತ ಸಾಗುವಳಿಯನ್ನು ಮಾಡಿ ಮನೆಗಾಗಿ ವಾಸ್ತವ್ಯ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಪ್ರಸ್ತಾಪ ಮಾಡುವುದಂತ ಹೇಳಿದ್ರೆ, ಸರ್ಕಾರದ ದ್ವಂದ್ವ ನೀತಿ ಏನು ಪ್ರಸ್ತಾಪವಾಗ್ತಾ ಇದೆ, ಯೋಜನೆಗೆ ಧಾರಾಳವಾಗಿ ಅರಣ್ಯ ಭೂಮಿಯನ್ನು ಕೊಡ್ತಾರೆ. ಈ ಭೂಮಿಯಲ್ಲಿ ಹುಟ್ಟಿ ಬೆಳೆದಂಥ ಅರಣ್ಯವಾಸಿಗಳಿಗೆ ಈ ಭೂಮಿಯನ್ನು ಹಸ್ತಾಂತರ ಮಾಡಲಿಕ್ಕೆ ಅತ್ಯಂತ ವಿಚಾರ ಮೀನಮೇಷ ಮಾಡ್ತಾ ಇರೋದು ಅತ್ಯಂತ ಖೇದಕರವಾಗಿದೆ. ಹಾಗಾಗಿ ನಮ್ಮ ಒಲವು ಏನಂದರೆ, ಇನ್ನು ಮುಂದೆ ಯೋಜನೆಗೆ ಯಾವುದೇ ಯೋಜನೆ ಜಿಲ್ಲೆಗಳಿಗೆ ಬೇಡ, ಯೋಜನೆಗಳಿಗೆ ಅರಣ್ಯವಾಸಿ ಅರಣ್ಯ ಪ್ರದೇಶ ಕೊಡುವಂಥ ಅವಶ್ಯಕತೆ ಇಲ್ಲ. ನೀವು ಏನಾದರೂ ಯೋಜನೆ ಕೊಡುವ ಪೂರ್ವದಲ್ಲಿ ಇವತ್ತು ಅರಣ್ಯವಾಸಿಗಳಿಗೆ ಭೂಮಿ ಹಕ್ಕನ್ನು ಕೊಟ್ಟು ಅದರ ನಂತರ ಅರಣ್ಯ ಭೂಮಿಯನ್ನು ಬೇಕಾದರೆ ನೀವು ಕೇಂದ್ರದ ಒಂದು ನೀತಿಯಂತೆ ಅರಣ್ಯ ಭೂಮಿ ವರ್ಗಾವಣೆ ಮಾಡಿ ಅಂತ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯೋಜನೆಗೆ ಅರಣ್ಯ ಭೂಮಿ ವರ್ಗಾಯಿಸಿರುವುದರಿಂದ ಅರಣ್ಯ ಪ್ರಮಾಣದ ಪಟ್ಟಿ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಶೇಕಡ ಅರಣ್ಯ ಪ್ರಮಾಣ ಎಪ್ಪತ್ತೆರಡು ಪಾಯಿಂಟ್ ಇಪ್ಪತ್ತಾರು ಶೇಕಡ, ಎರಡು ಸಾವಿರದ ಹದಿಮೂರರಲ್ಲಿ ಐವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತು ಶೇಕಡ ಅರಣ್ಯ ಪ್ರಮಾಣ, ಸಾವಿರದ ಒಂಬೈನೂರ ಎಪ್ಪತ್ಮೂರರಿಂದ ಎರಡು ಸಾವಿರದ ಹದಿಮೂರರವರೆಗಿನ ನಲವತ್ತು ವರ್ಷದಲ್ಲಿ ಯೋಜನೆಯಿಂದ ಅರಣ್ಯ ಕಡಿಮೆಯಾಗಿರುವ ಪ್ರಮಾಣ ಶೇಕಡ ಹನ್ನೆರಡು ಪಾಯಿಂಟ್ ಐವತ್ತೈದರಷ್ಟು. ಹೊನ್ನಾವರದ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ಇದೆ ಜೆಕೆ ಟೈಲ್ಸ್ ಹೊನ್ನಾವರ. ಇದು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇದೆ. ಹೊನ್ನಾವರದಿಂದ ಕುಮಟಾಕ್ಕೆ ಹೋಗುವಾಗ ಎಡಭಾಗಕ್ಕೆ ಇದೆ. ಇದು ಸ್ಥಾಪನೆಗೊಂಡು ಸುದೀರ್ಘ ನಾಲ್ಕು ವರ್ಷಗಳು ಕಳೆದಿದ್ದು, ಈಗಾಗಲೇ ಐದು ಬ್ರಾಂಚ್ ಇದ್ದು ಉತ್ತರ ಕನ್ನಡದಲ್ಲಿಯೇ ನಾಲ್ಕು ಬ್ರಾಂಚ್ ಸ್ಥಾಪಿತವಾಗಿದೆ. ಹೊನ್ನಾವರ, ಶಿರಸಿ, ಮುಂಡಗೋಡ್, ಕಾರವಾರದಲ್ಲಿ ಹಾಗೂ ಮಡ್ಗಾಂವ್ನಲ್ಲಿ ಒಂದು ಬ್ರಾಂಚ್ ಹೊಂದಿದೆ. ಇಲ್ಲಿ ಉತ್ತಮ ಗುಣಮಟ್ಟದ ಸದೃಢವಾದ ಹಾಗೂ ಆಕರ್ಷಕವಾದ ಗ್ರನೈಟ್ ವಿಟ್ರಿಫೈಡ್ಗಳು ದೊರೆಯುತ್ತೆ. ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಹೊಸ ಹೊಸ ವಿನ್ಯಾಸಗಳ ಟೈಲ್ಸ್, ಗ್ರನೈಟ್, ವಿಟ್ರಿಫೈಡ್ಗಳನ್ನು ಖರೀದಿಸಲು ನಮ್ಮಲ್ಲಿಗೆ ಬನ್ನಿ. ವಿವಿಧ ಬಗೆಯ ವಿನ್ಯಾಸಗಳ ಟೈಲ್ಸ್ ನಮ್ಮಲ್ಲಿ ನಿಮಗಾಗಿ ಲಭ್ಯವಿದೆ.
ಅದೇ ರೀತಿಯಾಗಿ sanitary ware, kitchen sink, bath fitting ಹಾಗೂ ಅಡಿಸಿವ್ ಗಮ್ ನಮ್ಮಲ್ಲಿ ದೊರೆಯುತ್ತೆ. ಜೊತೆಗೆ ತಮಿಳುನಾಡು, ರಾಜಸ್ಥಾನ್, ಕರ್ನಾಟಕ, ಆಂಧ್ರಪ್ರದೇಶ್ ಗ್ರನೈಟ್ಗಳು ನಮ್ಮಲ್ಲಿ ನಿಮಗೆ ಸಿಗುತ್ತೆ. ನಮ್ಮಲ್ಲಿ ಪ್ರೀಮಿಯಂ ವಿಟ್ರಿಫೈಡ್ಸ್ ಇವೆ. ಸೈಜ್ಗಳಲ್ಲಿ two by two, two by four, sixty three by thirty two, six by four ಹೀಗೆ ಹಲವಾರು ಸೈಜ್ಗಳ ವಿಟ್ರಿಫೈಡ್ಗಳು ನಿಮಗೆ ಸಿಗುತ್ತೆ. ಅದು ಕೂಡ ಆಕರ್ಷಕ ಡಿಸೈನ್ಗಳಲ್ಲಿ. ಬನ್ನಿ, ನಿಮಗಿಷ್ಟವಾದುದನ್ನೇ ಆಯ್ಕೆ ಮಾಡಿ. ಹೊಸ ವಿನ್ಯಾಸಗಳ ವಾಲ್ ಮಿರರ್, ದೇವರ ಫೋಟೋಸ್, welcome frames ಕೂಡ ನಮ್ಮಲ್ಲಿ ಇವೆ. ವಿಶೇಷವಾಗಿ ನೀವು ನಮ್ಮಲ್ಲಿ ಐವತ್ತು ಸಾವಿರ ರೂಪಾಯಿ ಮೇಲ್ಪಟ್ಟು ವಸ್ತುಗಳನ್ನು ಖರೀದಿ ಮಾಡಿದಲ್ಲಿ ಡೆಲಿವರಿ ಫ್ರೀ ಸೌಲಭ್ಯ ಕೂಡ ಇದೆ. ಲೋಡಿಂಗ್, ಅನ್ಲೋಡಿಂಗ್, ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮ್ಮದು. ಇವೆಲ್ಲದರ ಉಳಿತಾಯ ನಿಮ್ಮದು. ಗ್ರಾಹಕರ ಸೇವೆಗೆ ನಾವು ಸದಾ ಸಿದ್ಧ. ನೀವು ಹೆಚ್ಚಿನ ಮಾಹಿತಿಯನ್ನು ವಿಚಾರಿಸಬೇಕಾ? ಹಾಗಿದ್ದಲ್ಲಿ ಇವರನ್ನ ಸಂಪರ್ಕಿಸಿ. Lokesh double seven nine five nine three double four three nine ಅಥವಾ Mahadev double nine six zero one double three four seven three ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.
ಜೆ ಕೆ ಟೈಲ್ಸ್ ಅಂತೇಳಿ ಹೊನ್ನಾವರದಲ್ಲಿ ಒಳ್ಳೆ ಕ್ವಾಲಿಟಿಯ ಟೈಲ್ಸ್ ಹಾಗೂ ಗ್ರನೈಟು ಎಲ್ಲ ಸಿಗ್ತದೆ. ನಾನು ಇಲ್ಲಿಂದ ಖಾಯಂ ತಕೊ ಹೋಗ್ತಾ ಇರ್ತೀನಿ ಮನೆಗೆ. ಒಂದು ಎರಡು ಮೂರು ಸಲ ಆಯಿತು ಬಂದು. ಅಡ್ಡಿಲ್ಲ, ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ ಹೊನ್ನಾವರದಲ್ಲಿ. ತುಂಬ ಜನ ಬರ್ತಾ ಇದ್ದಾರೆ. ರೇಟು ಬಹಳ ಕಮ್ಮಿ ಇದೆ. ಬೇರೆ ಕಡೆ ಹೋಲಿಸಿದ್ರೆ ಇಲ್ಲಿ ಬಹಳ ರೇಟ್ ಕಮ್ಮಿ ಇದೆ. ಅಡ್ಡಿಲ್ಲ, ಪರವಾಗಿಲ್ಲ, ತಕೊಂಡು ಹೋಗ್ಬೋದು. ಬಡವರಿಗೆಲ್ಲ ಒಳ್ಳೆ ಕಮ್ಮಿ ರೇಟಲ್ಲೇ ಸಿಗ್ತದೆ.
ನಮ್ಮಲ್ಲಿ ಅನುಭವಿ ಫಿಟ್ಟಿಂಗ್ ಕೆಲಸಗಾರರು ಕೂಡ ಇದ್ದಾರೆ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸಂಪರ್ಕಿಸಿಕೊಡುತ್ತೇವೆ. ಈಗಾಗಲೇ ಜಿಲ್ಲಾದ್ಯಂತ ಜೆಕೆ ಟೈಲ್ಸ್ ಹೊನ್ನಾವರ ಉತ್ತಮ ಕ್ವಾಲಿಟಿ ಹಾಗೂ ರಿಯಾಯಿತಿ ದರಕ್ಕೆ ಹೆಸರು ಮಾಡಿದೆ. ಹೊನ್ನಾವರ ತಾಲೂಕಿನ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿಯೇ ಇದೆ. ಬನ್ನಿ, ಒಮ್ಮೆ ಭೇಟಿ ಕೊಡಿ. ನಮ್ಮ ವಿಳಾಸ ಜೆಕೆ ಟೈಲ್ಸ್ ಹೊನ್ನಾವರ, ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ, ಉತ್ತರ ಕನ್ನಡ ಜಿಲ್ಲೆ. Mobile number Lokesh double seven nine five nine three double four three nine ಅಥವಾ Mahadev double nine six zero one double three four seven ತ್ರೀಗೆ ಕಾಲ್ ಮಾಡಿ.